ಸಪ್ಲೈ ಮಾಡ್ತಾ ಇದ್ದಾರಾ?
ನಿನ್ನೆ ಎಷ್ಟು ಬಂದಿದೆ?
ಮಾಡ್ತಾ ಇದ್ದೀವಿ ಅಂತ ನಿನ್ನೆ 16,000 ಮೆಟ್ರಿಕ್ ಟನ್ ಬಂದಿದೆ ಅಂತಾನೆ ಹೇಳಿದ್ರು.
2 ದಿವಸ ಸೇರಿ ಅಂದರೆ ಒಟ್ಟು ಈಗ ಅವ್ರು ಹೇಳಿದಾಗಿಂದ 25ನೇ ತಾರೀಕಿನಿಂದ ಇಲ್ಲಿವರೆಗೆ 20,000 ಬಂದಿದೆ.
25ರಿಂದ ಇಲ್ಲಿವರೆಗೆ 5 ದಿವಸಕ್ಕೆ 20,000 ಬಂದಿದೆ.
ಸಾವಿರ.
16,000 ಅಂದರೆ 1 ಲಕ್ಷ ಬರಬೇಕಾಯ್ತು. ಪ್ರತಿ ದಿವಸ 16,000 ಅಂದರೆ 1 ಲಕ್ಷದ ಮೇಲೆ ಬರಬೇಕಾಯ್ತಲ್ಲ. ಹಾಂ, ಯಾರು ಈಗ ಸಿದ್ದರಾಮಯ್ಯ ಚಲುವರಾಯಸ್ವಾಮಿ ಸುಳ್ಳು ಹೇಳ್ತಾವನ? Fact and figure. Ashok ಇವರು ಸುಳ್ಳು ಹೇಳ್ತಾವ್ರ? ಇವತ್ತು ಕೇಂದ್ರ ಸರ್ಕಾರದ ವೈಫಲ್ಯತೆನ ನಾವೆಲ್ಲ ಎತ್ತಿಡಿತಾ ಇರೋದು. Mister great Ashok, Vijayendra, Ravi, others BJP leader, ಇವರು ಇವತ್ತು ಏನೋ ನಮ್ಮನ್ನು ಈ ಭಾಳ ವಿಚಾರದಲ್ಲಿ ಪ್ರಯತ್ನ ಮಾಡಿದ್ರು. 2 ಇಯರ್ಸಲ್ಲಿ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಫೇಲ್ ಆಗಿದ್ದಾರೆ. ಇದರಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಬಂದರು. ಇದು ಅವ್ರದ್ದೇ ಫಾಲ್ಟ್ ಅಂತ ಈಗಲಾರು ಅರ್ಥ ಆಗಿದ್ದರೆ ಇವತ್ತಾದ್ರೂ ಈ ಥರದ ಬಿಡಲಿ. ನಾನು ಕೇಂದ್ರ ಸರ್ಕಾರಕ್ಕೆ ಅವ್ರಿಗಿಂತ ಜಾಸ್ತಿ ಎಫರ್ಟ್ ಹಾಕಿ, ಅವ್ರಿಗಿಂತ ಜಾಸ್ತಿ ವಿಶ್ವಾಸದಲ್ಲಿ ನಡ್ಡಾ ಅವ್ರ ಹತ್ರ, ಶಿವರಾಜ್ ಸಿಂಗ್ ಹತ್ರ ಮಾತಾಡಿ ಇನ್ನೂ ಏನು ಬರಬೇಕು ಅದು ತೊಗೊಂಡು ಬರೋದೊಂಚೂರು ಹೆಚ್ಚು ಕಡಿಮೆ ಆದ್ರೂ ಪ್ರಾಮಾಣಿಕವಾಗಿ ರೈತರಿಗೆ ಸಮಸ್ಯೆ ಇಲ್ದಂಗೆ ಮುಂಗಾರನ್ನು ನಿಭಾಯಿಸ್ತೀವಿ. ಇನ್ನು ಮುಂದೆನೂ ಇದನ್ನೇ ಹೇಳಿದ್ರೆ ನಾನು ಇನ್ನೂ ಏನೇನು ಡೀಟೇಲ್ನ ಕೇಂದ್ರ ಸರ್ಕಾರದ ವೈಫಲ್ಯತೆ ಇದೆ ಅದನ್ನು ಹೇಳ್ಬೇಕಾಗತ್ತೆ ನಾನು ಅಷ್ಟೇ.
ಸರ್, ಈಗ ರಾಜ್ಯದಲ್ಲಿ ನಾಲ್ವರು ಕೇಂದ್ರ ಸಚಿವರು ಇದ್ದಾರೆ ಸರ್. ಅವರೇನಾದ್ರೂ ರಿಪ್ಲೈ ಮಾಡಿದ್ದಾರಾ ಅಥವಾ ಅವ್ರ ಕೋಪರೇಷನ್ ಹೇಗಿದೆ ಸರ್?
ಅವ್ರಿಗೆ ಪತ್ರ ಬರ್ದಿದ್ದೀವಲ್ಲಪ್ಪ, ಅವರಿಂದ ರಿಪ್ಲೈ ಬಂದಿದೆಯಾ?
ಇಲ್ಲ, ಪ್ರಭಾವಿಗಳಿದಾರಲ್ಲ ಸರ್, ಇಬ್ರು ಪ್ರಭಾವಿಗಳಿದ್ದಾರೆ.
ಒಂದು ನಿಮಿಷ, ಭಾಳ ಪ್ರಭಾವಿಗಳೇ ಇದ್ದಾರೆ.
ರಿಪ್ಲೈ ಬಂದಿಲ್ಲ.
ಲೆಟ್ರ್ ಬರೆದು ಎಷ್ಟು ದಿವಸ ಆಯ್ತಪ್ಪ? 10 ಡೇಸ್ ಲೆಟ್ರ್ ಆಗಿದೆ, ಇಲ್ಲಿವರೆಗೆ ಯಾರಿಂದ ರಿಪ್ಲೈ ಬಂದಿಲ್ಲ.
ಯಾರ್ಯಾರು ಬರ್ದಿರ, ಯಾರ್ಯಾರು ಬರ್ದಿರ ಅಂತ ಒಂಚೂರು
ಕುಮಾರಸ್ವಾಮಿ,
ಯಾರ್ಯಾರು ಬರ್ದಿದ್ದಾರೆ ಸರ್?
ನಮ್ಮ ಜೋಶಿಯವರು, ಸೋಮಣ್ಣವರು, ಶೋಭಾ ಅವರು 4 ಜನಕ್ಕೂ ಬರೆದಿದ್ದೀವಿ. ಮತ್ತು ಎಲ್ಲ MPಗಳಿಗೂ ಲೆಟ್ರ್ ಬಂದಿದೆ.
ಮಳೆ ಪ್ರೆಷರ್.
ಯಾರಿಂದನೂ ವಾಪಸ್ಸು MPಗಳಿಂದನೂ ಉತ್ತರ ಬಂದಿಲ್ಲ, ಮಂತ್ರಿಗಳಿಂದನೂ ಉತ್ತರ ಬಂದಿಲ್ಲ.
ಸರ್, ನೀವು ಕುಮಾರಸ್ವಾಮಿ ಹತ್ರ ಹೋದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತ JDS press conference ಹೇಳಿದ್ರು. ಮಾವು ಬೆಳೆಗಾರರ ಸಮಸ್ಯೆನ ಬಗೆಹರಿಸಿದ್ದಾರೆ, ಇದೇನು ದೊಡ್ಡ ಸಮಸ್ಯೆ ಅಲ್ಲ ಅಂತ ಹೇಳಿದ್ರು.
ಅವ್ರಿಗೂ ಲೆಟ್ರ್ ರೀ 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 ಯಜಮಾನ್ರೇ, ಮಾವು ಬೆಳಿಗ್ಗೆನ ಅವ್ರ ಲೆಟ್ರ್ ಬರೆಯೋದಕ್ಕಿಂತ ಮೊದಲೇ ಪರಿಹಾರ ಆಗಿತ್ತು. ಅದನ್ನು ಭಾಳ ನಿಮಗೆ ಈಗ ನನಗಿಂತ ನೀವು ಬುದ್ಧಿವಂತರಿದ್ದೀರಾ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಕುಮಾರಸ್ವಾಮಿಯವ್ರು ಎಷ್ಟೊತ್ತು ಎಷ್ಟು ಬುದ್ಧಿವಂತರು, ಹೆಂಗೆ ಉಪಯೋಗಿಸ್ಕೋತಾರೆ ನಿಮ್ಮನ್ನು ಅಂತ. ನಾವು ಒಂದು ಸ್ವಲ್ಪ ಅದರಲ್ಲಿ ಹಿಂದೆ ಇದ್ದೀವಿ. ಸೊ ನಾವು ಪ್ರಾಕ್ಟಿಕಲಾಗಿ ಮಾಡೋಕ್ಕೆ ಹೋಗ್ತೀವಿ, ಅವರು ಅನ್ಪ್ರಾಕ್ಟಿಕಲ್ ಆಗಿದ್ದು ನಿಮ್ಮನ್ನು ಉಪಯೋಗಿಸ್ಕೋತಾರೆ. ಮಾವನ್ನ ಪ್ರಾರಂಭದಲ್ಲಿ ಕ್ಯಾಬಿನೆಟ್ನಲ್ಲಿ ಗಲಾಟೆ ಆದಾಗ ಎಲ್ಲ ಮಂತ್ರಿಗಳು ಒತ್ತಾಯ ಮಾಡಿದಾಗ ಕ್ಯಾಬಿನೆಟ್ ಮೀಟಿಂಗ್ ಟೈಮ್ನಲ್ಲೇ ಚೀಫ್ ಸೆಕ್ರೆಟ್ರಿಯವರು ನಾನು ಅಲ್ಲೇ ಕೇಂದ್ರ ಸಚಿವರಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿ ಅವರು ವಿತಿನ್ 2 ಡೇಸ್ ನಾನು will sort out this problem ಅಂತೇಳಿ ನೆಕ್ಸ್ಟ್ ಡೇ 5 ಗಂಟೆಗೆ ಅವರು ಮಹಾರಾಷ್ಟ್ರ ಮಧ್ಯ ಇದು ಚೆನ್ನೈನಲ್ಲಿದ್ರೂ VC ತೊಗೊಂಡು ಅವ್ರ ಸೆಕ್ರೆಟ್ರಿ ಅವರು, ನಾನು ಚೀಫ್ ಸೆಕ್ರೆಟ್ರಿ ಇಟ್ಟು ಜನ ಮೀಟಿಂಗ್ ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿದಂಥವ್ರು. ಅದಾದ ಮಾರನೇ ದಿವಸಕ್ಕೆ ಮಾನ್ಯ ನೀವು ಹೇಳಿದ್ರಲ್ಲ ಪ್ರಭಾವಿ ಮಂತ್ರಿಗಳು ಕುಮಾರಸ್ವಾಮಿ ಅವ್ರು ಪತ್ರ ಬರೆದ್ರು, ಅದಕ್ಕೆ ಆಲ್ರೆಡಿ ಡನ್ ಅಂದರು ಅವರು. ಏನಂದರು? ಮುಗಿದೋಯ್ತು, ಕೊಟ್ಟಿದ್ದೀವಿ ಅಂದರು. ಅದನ್ನು ಸ್ಟೇಟಸ್ಗೆ ಹಾಕೊಂಡ್ರು. ನಾವು ಸ್ಟೇಟಸ್ಗೆ ಹಾಕೊಳ್ಳೋದ್ರಲ್ಲೂ ಸ್ವಲ್ಪ ಹಿಂದೆ ಇದ್ದೀವಿ, ಸೋಷಿಯಲ್ ಮೀಡಿಯಾಕ್ಕೆ ರಿಲೀಸ್ ಮಾಡೋದ್ರಲ್ಲೂ ಹಿಂದೆ ಇದ್ದೀವಿ, ಬಟ್ ಅದ್ರ ಕೆಲಸ ಮಾಡೋದ್ರಲ್ಲಿ ಮುಂದೆ ಇದ್ದೀವಿ.